ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ, ಹೇಳ್ರಿ.
ಇದೊಂದು ಸ್ವಿಫ್ಟ್ ಒಂದು ಗಾಡಿ ಕಳಿಸ್ಕೊಡಿದ್ರು.
ಹೌದು ಸರ್, ಕಳ್ಸಿದೆ.
ಎಷ್ಟು ಮಾಡಲ್ ಇದೆ?
ಹತ್ತು ಸರ್.
ಓನರ್ ಎಷ್ಟಾಗಿದ್ದಾರೆ?
ಏಳು ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಗಾಡಿದು?
ಹಾಂ, ನಮ್ಮ ಹೆಸರಿಂದ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಏ ಇಲ್ಲ ಸರ್, ಏನಿಲ್ಲ.
ಗಾಡಿ ರೀಡಿಂಗ್ ಎಷ್ಟಾಗಿದೆ?
ಎರಡು ಲಕ್ಷ ನಲ್ವತ್ತೇಳು, ಒಂದು ಲಕ್ಷ ನಲ್ವತ್ತೇಳು ಸಾವಿರ ಏನು ಅದ ರೀ.
ಒಂದು ಲಕ್ಷ ನಲವತ್ತೇಳು ಸಾವಿರ ಇದೆಯಾ?
ಹ್ಞೂ.
ಇಂಜಿನ್ ಚೆನ್ನಾಗಿದೆಯಾ?
ಹಾಂ ಸರ್, ಎಲ್ಲ ಸರ್ ಓಕೆ, ಏನಿಲ್ಲ, ಕಂಪ್ನಿ ಫಿಟ್ಟಿಂಗ್ ಎಲ್ಲ.
ಟೈರ್ಗಳು?
ಹಾಂ.
ಟೈರ್ಸ್?
ಟೈರ್ ನಾಲ್ಕು ಸಿಲ್ಲವ ಸರ್.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ಹಾಂ, ಓಕೆ ಅದ ಸರ್ ಎಲ್ಲ. ಆಯ್ತು.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಇದು?
ಇದು ಹದಿನೆಂಟು, ಅದು ಇಪ್ಪತ್ತ್ ಮೂರು ಬರ್ತದೆ ಸರ್.
ಇಪ್ಪತ್ತ್ಮೂರು ಬರ್ತದ?
ಹಾಂ ರೀ.
ಲೊಕೇಶನ್ ಎಲ್ಲ ಐತಿದೆ ಗಾಡಿ?
ಇದು ಗುಲ್ಬರ್ಗಾದಲ್ಲಿ ಕಾಳಗಿ ತಾಲೂಕ್ನಾಗ ಇರ್ತದೆ ನೋಡಿ ಸರ್.
ಗುಲ್ಬರ್ಗದಿಂದ?
ಗುಲ್ಬರ್ಗದಿಂದ ಮೂವತ್ತು ಕಿಲೋ ಮೂವತ್ತು ಕಿಲೋಮೀಟರ್ ರೀ, ಭರತ್ನೂರ್ ಅಂತ ಬರ್ತದ.
ಹ್ಞೂ ಹ್ಞೂ ಸ್ವಿಫ್ಟ್ ಯಾವ್ದು, ವಿ ಎಕ್ಸ್ ಏನ ಎಲ್ ಎಕ್ಸ್ ಏನ?
ಕಾಳಗಿ ಬರ್ತದೆ. ಹಾಂ ರೀ.
ಯಾವ್ದಿದೆ ಸ್ವಿಫ್ಟಲ್ಲಿ?
ಇದು ಸ್ವಿಫ್ಟ್ ವಿಡಿಯೋ ಅದ sir.
V D I?
Diesel ಹ್ಞೂ.
Diesel variant?
ಹಾಂ.
ಡೀಸೆಲ್ ವೇರಿಯಂಟ್ ತಾನೆ?
ಹಾಂ ರೀ, ಹಾಂ ರೀ.
ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಇದ್ರೆ ಏನಾಗಿಲ್ಲ?
ಏನಿಲ್ಲ ಏನಿಲ್ಲ ಸರ್, ಏನಿಲ್ಲ.
ಎಲ್ಲೈತೆ ಲೊಕೇಶನ್ ಇದು?
ಗುಲ್ಬರ್ಗನಿಂದ ಕಾಳಗಿ ತಾಲೂಕು ಅಂತ ಬರ್ತಾರೆ, ಒಂದು ಮೂವತ್ತು ಕಾಳಗಿದಾಗ ಅದ ನೋಡಿ.
ಹ್ಞೂ ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ?
ಎರಡು ಎಂಬತ್ತು ಸರ್, ಮೂರ ಎಂಬತ್ತು ಸರ್.
ಮೂರು ಲಕ್ಷ?
ಎರಡು ಎಂಬತ್ತು ಸರ್.
ಎರಡು ಲಕ್ಷ ಎಂಬತ್ತು ಸಾವಿರನಾ?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಣ್ಣ?
ಫೈನಲ್ ಏನ ಕಡಿಮೆ ಮಾಡಮ್ ಸರ್ ಏನ್ರ.
ಈಗ ಎರಡು ಎಂಬತ್ತು ಹೇಳ್ತಿದ್ದೀರಾ?
ನಿಮ್ಮ ಕಡೆ ಬಂದ್ರ ಹಾಂ.
ಈಗ ಎರಡು ಸಾವಿರದ ಹತ್ತರ ಮಾಡಲ್ಲ?
ಹಾಂ.
ಹ್ಞೂ, ಓಕೆ ಓಕೆ ಒಂದು ಫೈನಲ್ ಎಷ್ಟು ಮಾಡ್ಕೊಡ್ತೀರಣ್ಣ ಇದು ಬಂದರೆ?
ಎರಡ ಎಪ್ಪತ್ತರ ತನಕ ಮಾಡಮ್ ಸರ್.
ಎರಡು ಎಪ್ಪತ್ತರ ಮಾಡ್ತೀರಾ? ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir.